ಹಲೋ ಸ್ನೇಹಿತರೆ, ಹೇಗಿದ್ದೀರಾ? ನೀವು ನಿಮ್ಮ ವೆಂಕಟೇಶ್ ಮಾತಾಡ್ತಿರೋದು. Welcome to Rich Risha ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಸುಮಾರು ಜನ ಹಲವಾರು ರೀತಿಯಲ್ಲಿ ಕಮೆಂಟ್ಸನ್ನು ಮಾಡಿದರು. ಸರ್, ರೇಷನ್ ಕಾರ್ಡ್ ಯಾವಾಗ ಬಿಡ್ತಾರೆ, ಅದು ತಿದ್ದುಪಡಿ ಯಾವಾಗ ಬಿಡ್ತಾರೆ, ಅಥವಾ ನಾಳೆ ಬಿಡ್ತಾರಾ, ಅಥವಾ ಈ ಟೈಮಿಂಗ್ಸ್ನಲ್ಲಿ ಬಿಡ್ತಾರಾ, ತಿಳಿಸ್ಕೊಡಿ, ದಯವಿಟ್ಟು ತಿಳಿಸ್ಕೊಡಿ ಸರ್ ಅಂತ ಎಷ್ಟೋ ಜನ ಕಮೆಂಟನ್ನು ಮಾಡಿದ್ರಿ. ಅದೇ ರೀತಿ ಈ ವಿಡಿಯೋದಲ್ಲಿ ಯಾವಾಗ ಬಿಡ್ತಾರೆ ಅಥವಾ ಯಾವಾಗ ಬಿಡೋದಿಲ್ಲ, ಇದ್ರ ಬಗ್ಗೆ ಫುಲ್ಲು ಡೀಟೇಲ್ ಆಗಿ ಚರ್ಚೆ ಮಾಡ್ತಾ ಹೋಗೋಣ. ಅದೇ ರೀತಿ ನಮ್ಮ ಚಾನಲ್ಗೆ ಯಾರಾದರೂ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಸ್ನೇಹಿತರೆ, ಮೊದಲನೇದಾಗಿ ನಾನು ಒಂದು ಸುಮಾರು ದಿನ ಆಯಿತು, ಒಂದು 4-5 ದಿನ ಆಯಿತು ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿ. ಏನು ಕಾರಣ ಅಂದರೆ ಸುಮಾರು ಕೆಲಸಗಳು ಪೆಂಡಿಂಗ್ ಇದ್ದು ಅದರಿಂದ ಎಲ್ಲ ಕೆಲಸಗಳನ್ನು ಕ್ಲಿಯರ್ ಮಾಡಿ ನಾನು ನಿಮ್ಮ ಮುಂದೆ ಬರೋದು ಸ್ವಲ್ಪ ತಡ ಆಯಿತು ಅಷ್ಟೇ, ಇನ್ನೇನೂ ಇಲ್ಲ. ಇವತ್ತಿನಿಂದ ಪ್ರತಿದಿನ 9 ಗಂಟೆಗೆ ವಿಡಿಯೋ ನಾನು ಅಪ್ಲೋಡ್ ಖಂಡಿತವಾಗ್ಲೂ ಮಾಡೇ ಮಾಡ್ತೀನಿ. ದಯವಿಟ್ಟು ಯಾರೆಲ್ಲ ವೆಯ್ಟ್ ಮಾಡ್ತಾ ಇದ್ದೀರಾ ಅಂಥವ್ರಿಗೆಲ್ಲ ತುಂಬ ಥ್ಯಾಂಕ್ಸನ್ನು ತಿಳಿಸ್ಕೊಡ್ತಾ ಈ ವಿಡಿಯೋವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಮೊದಲನೇದಾಗಿ ಈ ರೇಷನ್ ಕಾರ್ಡ್ ಹೊಸದಾಗಿ ಆಗಲಿ ತಿದ್ದುಪಡಿ ಆಗಲಿ ಯಾವಾಗ ಬಿಡ್ತಾರೆ, ಇದ್ರ ಬಗ್ಗೆ ಹಲವಾರು ಜನ ಸಾಕಷ್ಟು ರೀತಿಯಲ್ಲಿ ಸಾಕಷ್ಟು ಜನ ಕಮೆಂಟನ್ನು ಮಾಡಿದ್ರಿ. ಅದೇ ರೀತಿ ಈ ರೇಷನ್ ಕಾರ್ಡ್ ಹೊಸದಾಗಿ ಅಪ್ಲೈ ಮಾಡೋದಕ್ಕೆ ಇನ್ನು ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ಯಾವಾಗ ಬಿಡ್ತಾರೆ ಸರ್, ಇದ್ರ ಬಗ್ಗೆ ಸ್ವಲ್ಪ ತಿಳಿಸ್ಕೊಡಿ ಅಂತ ಎಷ್ಟೋ ಜನ ಕಮೆಂಟನ್ನು ಮಾಡಿದ್ರಿ. ಸ್ನೇಹಿತರೆ, ಮೊದಲನೇದಾಗಿ ರೇಷನ್ ಕಾರ್ಡ್ ತಿದ್ದುಪಡಿ ಆಗಲಿ ಹೊಸ ಅರ್ಜಿ ಆಗಲಿ ಇವೆರಡೂ ಸಹ ಬಿಡೋ ನೋಟಿಸನ್ನು ಯಾವುದೇ ಕಾರಣಕ್ಕೂ ಕೊಟ್ಟಿಲ್ಲ ಇನ್ನು, ಅರ್ಥ ಆಯ್ತಾ? ಅಕಸ್ಮಾತ್ ಏನಾದರೂ ಬಿಟ್ಟರೆ ಇಮ್ಮಿಡಿಯೇಟ್ಲಿ ಆ ಟೈಮ್ನಲ್ಲೇ ನಾನು ನಿಮಗೆ ಪೋಸ್ಟನ್ನು ಮಾಡ್ತೀನಿ. ದಯವಿಟ್ಟು ಯೂಟ್ಯೂಬನ್ನು ವೀಕ್ಷಣೆ ಮಾಡ್ತಾ ಇರಿ ಅವಾಗ ಅವಾಗ, ಅರ್ಥ ಆಯ್ತಾ? ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಇಮಿಡಿಯೇಟ್ಲಿ ನಿಮಗೆ ಏನೇ ಒಂದು ನೋಟಿಸ್ ಕೊಟ್ಟರು ಇಮಿಡಿಯೇಟ್ಲಿ ನಿಮಗೆ ರೀಚ್ ಆಗುತ್ತೆ, ಅರ್ಥ ಆಯ್ತಾ? ಏನೇ ನೋಟಿಫಿಕೇಷನ್ ಮೂಲಕ ನಿಮಗೆ ರೀಚ್ ಆಗುತ್ತೆ. ಇದನ್ನು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಯಾರೆಲ್ಲ ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡಿದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಸ್ನೇಹಿತರೆ, ಮೇಯ್ನಾಗಿ ರೇಷನ್ ಕಾರ್ಡ್ ತಿದ್ದುಪಡಿ ಮಾಡಿಸ್ಕೊಳ್ಳೋರು ಒಂದು ಸ್ವಲ್ಪ ಜಾಗ್ರತೆಯಿಂದ ಇರಬೇಕು. ಯಾಕೆ ಅಂದರೆ ಯಾವಾಗ ಬಿಡ್ತಾರೆ ಅಂತ ಹೇಳೋದಕ್ಕಾಗೋದಿಲ್ಲ, ಬಟ್ ಖಂಡಿತವಾಗ್ಲೂ ಬಿಟ್ಟೇ ಬಿಡ್ತಾರೆ. ಯಾವುದೇ ರೀತಿಯಲ್ಲಿ ತಿದ್ದುಪಡಿ ಮಾಡಿಸ್ಕೊಳ್ಳೋದಾದರೆ ನೀವು ಮೇಯ್ನಾಗಿ ಆಧಾರ್ ಕಾರ್ಡು ಕರೆಕ್ಟಾಗಿ ಇರಬೇಕಾಗುತ್ತೆ. ಅಡ್ರೆಸ್ಸು, ಫೋಟೋ, ವಿಳಾಸ ಬದಲಾವಣೆ, ಗಂಡನ ಹೆಸರು ಚೇಂಜ್ ಏನಾದರೂ ಬದಲಾವಣೆ ಮಾಡಿಸ್ಕೊಳ್ಬೇಕು ಅಂದರೆ ಇಮ್ಮಿಡಿಯೇಟ್ಲಿ ನೀವು ಏನು ಮಾಡಬೇಕು, ಮೊದಲನೇ ಕೆಲಸ ಅಂದರೆ ಆಧಾರ್ ಕಾರ್ಡ್ ಕರೆಕ್ಟಾಗಿರಬೇಕಾಗುತ್ತೆ. ನೇಮ್ ಆಗಲಿ, ಡೇಟ್ ಆಫ್ ಬರ್ತ್ ಆಗಲಿ, ಫೋಟೋ ಆಗಲಿ, ವಿಳಾಸ ಆಗಲಿ, ಇವೆಲ್ಲ ಕರೆಕ್ಟಾಗಿದ್ದರೆ ಈ ಆಧಾರ್ ಕಾರ್ಡಲ್ಲಿ ಏನಿದೆಯೋ ಅದೇ ಒಂದು ರೇಷನ್ ಕಾರ್ಡಲ್ಲಿ ಕೂತ್ಕೊಳ್ಳುತ್ತೆ ಅಂತಲೇ ಹೇಳ್ಬೋದು. ಅದೇ ರೀತಿ ಸೇರ್ಪಡೆ ಮಾಡಿಸ್ಕೊಳ್ಳೋರು, ಡಿಲೀಟ್ ಮಾಡಿಸೋರು, ಈ ಡಾಕ್ಯುಮೆಂಟ್ಸ್ಗಳು ಹೇಳಿದ್ದೀನಿ. ಅಂದರೆ ಏನೇನು ಅಂದರೆ ಸರ್, 6 ವರ್ಷದ ಮೇಲ್ಪಟ್ಟ ಜನರಾಗಿದ್ದರೆ, ಸದಸ್ಯರಾಗಿದ್ದರೆ ಅಂಥವ್ರಿಗೆ ಕ್ಯಾಸ್ಟು ಮತ್ತು ಇನ್ಕಮ್ಮು, ಅದೇ ರೀತಿ ಆಧಾರ್ ಕಾರ್ಡು, ಅದಕ್ಕೆ ಲಿಂಕ್ ಆಗಿರುವಂಥ ಒಂದು ಮೊಬೈಲ್ ನಂಬರು ಕಂಪಲ್ಸರಿ ಇರಲೇಬೇಕು. 6 ವರ್ಷದ ಒಳಗಿನ ಮಕ್ಕಳಾಗಿದ್ದರೆ ಬರ್ತ್ ಸರ್ಟಿಫಿಕೇಟ್ ಇರಬೇಕು. ಅದೇ ರೀತಿ ಮೇಯ್ನಾಗಿ ಇನ್ನೊಂದು ಆಧಾರ್ ಕಾರ್ಡ್ಗೆ ಮೊಬೈಲ್ ನಂಬರ್ ಕಂಪಲ್ಸರಿ ಲಿಂಕ್ ಆಗಿರಲೇಬೇಕಾಗುತ್ತೆ.
OTP ಮೂಲಕನೇ ಅದನ್ನು ಮಾಡಲೇಬೇಕಾಗುತ್ತೆ. ಇದನ್ನು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಯಾರೆಲ್ಲ ಒಂದು ಈ ನಮ್ಮ ವಿಡಿಯೋವನ್ನು ನೋಡ್ತಾ ಇದ್ದೀರಾ, ದಯವಿಟ್ಟು ಹೆಚ್ಚು ಜನರಿಗೆ ಶೇರ್ ಮಾಡಿ. ಅರ್ಥ ಆಯ್ತಾ? ಎಷ್ಟೋ ಜನ ರೇಷನ್ ಕಾರ್ಡ್ ಯಾವಾಗ ಬಿಡ್ತಾರೆ ಅಥವಾ ಹೊಸ ಅರ್ಜಿ ಯಾವಾಗ ಬಿಡ್ತಾರೆ, ಸಿಕ್ಕಾಪಟ್ಟೆ ಜನ ಕ್ಯೂರಿಯಾಸಿಟಿಯಿಂದ ವೆಯ್ಟ್ ಮಾಡ್ತಾ ಇರ್ತಾರೆ. ಅಂಥವ್ರಿಗೆ ದಯವಿಟ್ಟು ತಿಳಿಸ್ಕೊಡಿ. ಡಾಕ್ಯುಮೆಂಟ್ಸ್ಗಳು ಏನೇನು ಬೇಕು ಅಂತಲೂ ಸಹ ಎಷ್ಟೋ ಜನಕ್ಕೆ ಗೊತ್ತಿರೋದಿಲ್ಲ. ಇನ್ನು ಕೆಲವರು OTP ಮೂಲಕ ಮಾಡಿದ್ರೆ ಬೇಗ ಅಪ್ರೂವಲ್ ಆಗಲ್ವಲ್ಲ ಸರ್ ಅಂತ ಎಷ್ಟೋ ಜನ ಕಮೆಂಟನ್ನು ಮಾಡಿದರೆ. ದಯವಿಟ್ಟು OTP ಮೂಲಕನಾದರೂ ಮಾಡಿಸ್ಕೊಳ್ಳಿ, ಹೆಬ್ಬೆಟ್ಟು ಕೊಟ್ಟಾದರೂ ಮಾಡಿಸ್ಕೊಳ್ಳಿ. ಮೇಯ್ನ್ ಮ್ಯಾಟ್ರು ಅದಲ್ಲ, ನಮಗೆ ರೇಷನ್ ಕಾರ್ಡ್ ಆಗ್ತಿದೆಯಾ ಅದು ಇಂಪಾರ್ಟೆಂಟು. ಅರ್ಥ ಆಯ್ತಾ? ಮೇಯ್ನಾಗಿ ಏನಪ್ಪ ಅಂದರೆ ಇಲ್ಲಿ ಸಮಸ್ಯೆ, ನೀವು ಬಯೋಮೆಟ್ರಿಕಲ್ಲಾದರೂ ಮಾಡಿಸ್ಕೊಳ್ಳಿ, ಅಂದರೆ ಹೆಬ್ಬೆಟ್ಟು ಕೊಟ್ಟಾದರೂ ಮಾಡಿಸ್ಕೊಳ್ಳಿ, OTP ಮೂಲಕನಾದರೂ ಮಾಡಿಸ್ಕೊಳ್ಳಿ. ಅಪ್ರೂವಲ್ ಆಗೋದು ಯಾವಾಗ ಅಪ್ರೂವಲ್ ಆಗಬೇಕು ಆವಾಗಲೇ ಅಪ್ರೂವಲ್ ಆಗೋದು ಅದು. ದಯವಿಟ್ಟು ಅದ್ರ ಬಗ್ಗೆ ಊಹೆನೂ ಮಾಡ್ಕೊಳ್ಳೋಕೆ ಹೋಗಬೇಡಿ. ಸುಮಾರು ರೇಷನ್ ಕಾರ್ಡ್ ಬರೋದೇ ಸುಮಾರು ಒಂದು ವರ್ಷನಾದರೂ ಆಗ್ಬೋದು. ನಿಮ್ಮ ಅದೃಷ್ಟ ಇದ್ದರೆ 6 ತಿಂಗಳಿಗೂ ಬರ್ಬೋದು. ಇನ್ನೂ ನಿಮ್ಮ ಅದೃಷ್ಟ ಚೆನ್ನಾಗಿದ್ರೆ 3 ತಿಂಗಳಿಗೂ ಬರ್ಬೋದು. ನಿಮ್ಮ ಅದೃಷ್ಟ ಬ್ಯಾಡ್ ಆಗಿದ್ರೆ 2 ವರ್ಷಕ್ಕೂ ಬರ್ಬೋದು, 3 ವರ್ಷಕ್ಕೂ ಬರ್ಬೋದು. ಹೇಳೋದಕ್ಕಾಗೋದಿಲ್ಲ. ದಯವಿಟ್ಟು ಅಪ್ರೂವಲ್ ಯಾವಾಗ ಬಿಡ್ತಾರೋ ಆ ಟೈಮ್ನಲ್ಲಿ ರೇಷನ್ ಕಾರ್ಡ್ ತಿದ್ದುಪಡಿ ಆಗಿರಲಿ, ಹೊಸದಾಗಿ ಅರ್ಜಿ ಆಗಿರಲಿ, ಇಮ್ಮಿಡಿಯೇಟ್ಲಿ ಬಿಡ್ತಾರೆ. ಆ ಬಿಟ್ಟಿದ ತಕ್ಷಣ ಅಪ್ರೂವಲ್ಲು ಹೊಸದಾಗಿ ಅರ್ಜಿ ಹಾಕಿಸ್ಕೊಂಡಿರ್ತಾರೆ ಅಂಥವ್ರಿಗೆಲ್ಲ ಅಪ್ರೂವಲ್ ಸಿಕ್ಕಾಪಟ್ಟೆ ತೊಂದರೆ ಆಗುತ್ತೆ. ಯಾಕೆಂದರೆ ಅಪ್ರೂವಲ್ಗೆ ವೆರಿಫಿಕೇಷನ್ ಮಾಡ್ತಾರೆ, ಮನೆ ಹತ್ರ ಬರ್ತಾರೆ, ಆಸ್ತಿ ಮನೆ ಎಲ್ಲ ಪ್ರತಿಯೊಂದೂ ಸಹ ವೆರಿಫಿಕೇಷನ್ ಮಾಡಿ ನಿಮಗೆ BPL card ಕೊಡಬೇಕಾ ಬೇಡವಾ ಅನ್ನೋದನ್ನು ಅವರು ಡಿಸೈಡ್ ಮಾಡ್ತಾರೆ. ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊಳ್ಳಿ. ಅರ್ಥ ಆಯ್ತಾ? ಓಕೆ ಗೈಸ್, ಇದೇ ರೀತಿ ಯಾವುದಾದ್ರೂ ಅಪ್ಡೇಟಿಂಗ್ ಆದಂಥ ಒಂದು ಮಾಹಿತಿಗಳಿದ್ರೆ ಕಂಪಲ್ಸರಿ ನಾನು ನಿಮಗೆ ಖಂಡಿತ ವಿಡಿಯೋ ಮಾಡಿ ತಿಳಿಸ್ಕೊಡ್ತೀನಿ. ಅರ್ಥ ಆಯ್ತಾ? ದಯವಿಟ್ಟು ನಮ್ಮ ಚಾನಲ್ಗೆ ಯಾರಾದರೂ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಕೂಡಲೇ ಲೈಕ್ ಮಾಡಿ. ಅದೇ ರೀತಿ ನಿಮ್ಗೆ ಏನಾದರೂ ಒಂದು ಕೂಡಲೇ ಡೌಟ್ಸ್ ಬಂದರೆ ಇಮಿಡಿಯೇಟ್ಲಿ ಕಮೆಂಟನ್ನು ಮಾಡಿ. ಇಮಿಡಿಯೇಟ್ಲಿ ನಾನು ನಿಮಗೆ ರಿಪ್ಲೈಯನ್ನು ಕೊಟ್ಟೇ ಕೊಡ್ತೀನಿ. ನನಗೆ ಅದ್ರ ಬಗ್ಗೆ ಗೊತ್ತಿದ್ರೆ ಕಂಪಲ್ಸರಿ ನಾನು ರಿಪ್ಲೈ ಕೊಟ್ಟೇ ಕೊಡ್ತೀನಿ. ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊಳ್ಳಿ. ಓಕೆ ಗೈಸ್, ಬಾಯ್ ಬಾಯ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಇದೇ ರೀತಿ ಯಾವುದಾದ್ರೂ ಅಪ್ಡೇಟಿಂಗ್ ಆದಂಥ ಒಂದು ಮಾಹಿತಿಗಳಿದ್ರೆ ಕಂಪಲ್ಸರಿ ಖಂಡಿತವಾಗ್ಲೂ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಬಾಯ್ ಬಾಯ್.